ಎಲ್ಲರಿಗೂ ನಮಸ್ಕಾರ. ಚಿಕ್ಕಬಳ್ಳಾಪುರ ಮಾಧ್ಯಮ ಮಿತ್ರರು ಇವತ್ತು ಬಂದಿದ್ದಕ್ಕೆ ಧನ್ಯವಾದಗಳು. ನಮಗೆ ಚಿಕ್ಕಬಳ್ಳಾಪುರದಲ್ಲಿ ಅನೇಕ ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀವಿ ನಾವು. ಶಿಳ್ಗಟ್ಟಲಾಗಿರ್ಬೋದು, ಬಾಗೇಪಲ್ಲಿಲಾಗಿರ್ಬೋದು, ಅನೇಕ ಕಡೆ. ಭಾಳ ಮುಖ್ಯವಾಗಿ ಒಂದು ಜಿಲ್ಲೆಯ ಶ್ರೀಮಂತಿಕೆ ಬರೀ ಅದರಲ್ಲಿ ಎಷ್ಟು ಕಟ್ಟಡಗಳು, ಐಷಾರಾಮಿ ಗಾಡಿಗಳಿಗಿಂತ ಅದರಲ್ಲಿ ಎಷ್ಟು ಚಳುವಳಿಯ ಶಕ್ತಿ ಇದೆ, ಎಷ್ಟು ಪ್ರತಿರೋಧದ ಶಕ್ತಿ ಇದೆ.
ಕುಮಾರ್ ಎಷ್ಟು ಬರುತ್ತೆ ಏನು ಅಂತ
ಆ ಪ್ರತಿರೋಧದ ಚಳುವಳಿಯ ಶಕ್ತಿ, ರೈತರ ಶಕ್ತಿ, ಕಾರ್ಮಿಕ ಶಕ್ತಿ, ದಲಿತರ ಶಕ್ತಿ, ಭಾಷೆಯ ಹೋರಾಟಗಳಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಭಾಳ ಮುಂಚೂಣಿಯಲ್ಲಿದೆ.
ಪರ್ಸನಲ್ ಸ್ವಲ್ಪ ಕೆಲಸ ಇದೆ.
ಅಂಥದ್ದು ಮುಂದುವರಿಸಬೇಕು. ನಾವು ಸಿನಿಮಾ ರಂಗದಲ್ಲೂ ಕೂಡ ಚಿಕ್ಕಬಳ್ಳಾಪುರ ಸುಂದರ ಪ್ರದೇಶನ ನಾವು ಸಿನಿಮಾ ರಂಗದಲ್ಲಿ ಭಾಳ ಬಳಸ್ತೀವಿ. ಸೊ ಆ ನಿಟ್ಟಿನಲ್ಲಿ ಇಲ್ಲೂ ಕೂಡ ಇಲ್ಲಿ ಅಭಿವೃದ್ಧಿ ಆಗೋದು ಭಾಳ ಮುಖ್ಯ. ಸೊ ಆ ನಿಟ್ಟಿನಲ್ಲಿ ಇಲ್ಲಿ ನಮಗೆ ಕರ್ನಾಟಕದ ಸರ್ಕಾರದ ವೈಫಲ್ಯಗಳು, ದುರಾಡಳಿತ ಮತ್ತು ಅದರ ಏನೇನು ಇವತ್ತಿನ ದಿನ ಪ್ರಸ್ತುತ ವಿಚಾರಗಳಲ್ಲಿ ಆಧುನಿಕವಾದ ಸರ್ಕಾರದ ಯೋಜನೆಗಳಲ್ಲಿ ಸಮಸ್ಯೆಗಳ ಬಗ್ಗೆ ಇವತ್ತು ಬಿಡಿಸಿ ಹೇಳೋದ್ರ ಬಗ್ಗೆ ನಾವೆಲ್ಲರೂ ಸೇರಿದ್ದೀವಿ. ನಾನು, ಹರಿರಾಮ್ ಅವರು, ನಮ್ಮ ತಂಡದವರು. ಮುಖ್ಯವಾಗಿ 5 ವಿಚಾರ ಪ್ರಸ್ತಾಪ ಮಾಡೋಕ್ಕೆ ಇಷ್ಟಪಡ್ತೀವಿ. ಮೊದಲನೇದಾಗಿ ಹೇಗೆ SC SP TSP ದಲಿತರ ಆದಿವಾಸಿಗಳು ಸೇರೋ ಹಣ ಹೋದ್ಸಲಿ 11,000 ಕೋಟಿ, ಈ ಸಲ 14,000 ಕೋಟಿ ದುರ್ಬಳಕೆ ಆಗ್ತಾ ಇದೆ. ಈ 5 ತ್ಯಾಪೆ ಹಚ್ಚೋ ಸ್ಕೀಮಿಗೆ ಬಳಸ್ತಾ ಇದ್ದಾರೆ. ಅದು ಯಾರಿಗೆ ತಲುಪಬೇಕೋ ಅದನ್ನು ತಲುಪ್ತಾ ಇಲ್ಲ ಅನ್ನೋದು ಮೊದಲನೇ ವಿಚಾರ. ಎರಡನೇ ವಿಚಾರ, ಈ ಸರ್ಕಾರ ಬಂದಾಗಿಂದ ಒಂದು ವರ್ಷದಿಂದ ಹಗರಣದ ಮೇಲೆ ಹಗರಣ ನಡೀತಾ ಇದೆ. ಅದರ ಮೇಲೆ 187 ಕೋಟಿ ಈ ವಾಲ್ಮೀಕಿ ನಿಗಮದ ಹಗರಣ ದೊಡ್ಡ ಮಟ್ಟಕ್ಕಾಗಿದೆ. ಅದನ್ನು ಮುಚ್ಚಾಕಕ್ಕೆ ಎಷ್ಟೋ ಪ್ರಯತ್ನಗಳು ಕಾಣ್ತಾ ಇದೆ ನಮಗೆ. ಮತ್ತು ನಮಗೆ ಅದ್ರ ಜೊತೆ ಈ ಒಂದು ಮೂಡ ಹಗರಣ ಇವತ್ತು ಭಾಳ ಒಂದು ದೊಡ್ಡ ಸಂಚಲನ ಮೂಡಿದೆ. ಮತ್ತು ಅದರ ವಿರುದ್ಧನೂ ಭಾಳ ಆಕ್ರೋಶ ಬರ್ತಾ ಇದೆ. ಮುಖ್ಯಮಂತ್ರಿಗೆ ಇದು ಒಂದು ಕಪ್ಪು ಚುಕ್ಕೆ ಅಂದರೆ ಸುಳ್ಳಿಲ್ಲ. ಮತ್ತು ಮೂರನೇದು ಏನು, ನಮಗೆ ಕರ್ನಾಟಕದಲ್ಲಿ ವಿಧಾನಸೌಧ ಆವರಣದಲ್ಲಿ ಅದು ಒಂದು ಸಾಂವಿಧಾನಿಕ ಜಾತ್ಯತೀತ ಧರ್ಮನಿರಪೇಕ್ಷತೆಯ ಕೇಂದ್ರದ ನಡುವೆ ಒಂದು ಮೌಢ್ಯದ ಭುವನೇಶ್ವರಿ ಸ್ಟ್ಯಾಚು ಹಾಕಿದ್ರೆ ಹೊರತು ಅದು ಕನ್ನಡದ ಬಗ್ಗೆ, ಕರ್ನಾಟಕದ ಒಂದು ಒಕ್ಕೂಟದ ವ್ಯವಸ್ಥೆ ಬಗ್ಗೆ ಏನೋ ಕೆಲಸ ಮಾಡದೆ ಈ ಒಂದು ಮೌಢ್ಯ ತರ್ತಾ ಇದ್ದಾರೆ. ನಾಲ್ಕನೇದು, ನಮಗೆ ಏನು ಒಂದು ಕುರಿ ಕಾಯೋರಿಗೆ ಕಳ್ತನ ಆಗ್ತಿದೆ ಅನ್ನೋ ಕಾರಣಕ್ಕೆ ಬಂದೂಕ ಕೊಡಬೇಕು ಅಂತ ಆದೇಶ ಮಾಡೋಕ್ಕೆ ಮುಖ್ಯಮಂತ್ರಿಗಳು ಮುಂದಾಗಿದ್ದಾರೆ. ನಮಗೆ ಇದು ಎಷ್ಟು ಮಟ್ಟಿಗೆ ಬಂದೂಕ ಕೊಡೋದು, ಎಷ್ಟು ಮಟ್ಟಿಗೆ ಅದು ಬಸವ ತತ್ವದ ವಾದ, ಅದು ಕನಕದಾಸರ ವಾದ, ಅದು ಅಂಬೇಡ್ಕರ್ ವಾದನಾ ಅಂತ ಪ್ರಶ್ನೆ ಖಂಡಿತ ಬರುತ್ತೆ. ಅದು ನಮಗೆ ಎಷ್ಟು ಅಗತ್ಯತೆ ಇದೆ ಅನ್ನೋದು ಒಂದು. ಮತ್ತು ಐದನೇದು, ಕಾಡುಗಳಲ್ಲಿ ಕುರಿ ಮೇಯಿಸೋ ಒಂದು ರೀತಿಯ ಪ್ರಯತ್ನ ನಡೀತಾ ಇದೆ. ಅದು ಒಂದು ಜಾತಿ ರಾಜಕಾರಣ ಅಂತ ಪ್ರಶ್ನೆ ಬರುತ್ತೆ. ಮತ್ತು ಎರಡನೇದಾಗಿ ಅದು ನಮ್ಮ ಗೋಮಾಳ ಭೂಮಿಯ ಬಿಟ್ಟು ಕಾಡನ್ನು ಅಕ್ರಮಗೊಳಿಸೋ ಒಂದು ಹುನ್ನಾರ ಇದು ಅಂತ ಒಂದು 5 ವಿಚಾರಗಳು. ಮೊದಲನೇದಾಗಿ SC SP TSP ಹಣ 1975ರಿಂದ TSP ಅದು ಒಂದು ಟ್ರೈಬಲ್ ಸಬ್ ಪ್ಲಾನ್ ಅನ್ನೋದನ್ನು ಶುರು ಮಾಡಿದ್ದು ಕೇಂದ್ರ ಸರ್ಕಾರ.
ಲಾಂಗ್ ತಗೋಬೇಡ, ಲಾಂಗ್ ತಗೋಬೇಡ, ಕಟ್
ಅದು ಒಂದು ನ್ಯಾಷನಲ್ ಪ್ಲಾನಿಂಗ್ ಕಮಿಷನಿಂದ SC SP ಅಂದರೆ schedule caste sub plan, tribal sub plan ಅನ್ನೋ ರೀತಿಯಲ್ಲಿ ಮುಂದಾಗಿದ್ದು ಕರ್ನಾಟಕ ಸರ್ಕಾರ 2013 ಆ ಸಂದರ್ಭದಲ್ಲಿ.
ಅದು ಕಾರ್ಯರೂಪಕ್ಕೆ ಬಂತು. ಆದರೆ SC SP TSP ದಲಿತರ ಆದಿವಾಸಿಗೋಸ್ಕರ ಇರೋ ಹಣ ಅದು ನಾನ್ ಡೈವರ್ಟಬಲ್ ಅನ್ನೋ ಒಂದು ಉದ್ದೇಶ ಇದೆ. ಅದು ಬೇರೆದಕ್ಕೆ ಬಳಸಬಾರ್ದು. ಯಾಕಂದರೆ ಈ ಸಮುದಾಯಗಳಿಗೆ ಮೀಸಲಿಟ್ಟ ಹಣ ಏನು ಕಾರಣ ಅಂದರೆ, ಈ ಸಮುದಾಯಗಳು ಹಿಂದುಳಿದಿದ್ದಾರೆ, ಈ ಸಮುದಾಯಗಳು ನೂರಾರು ವರ್ಷ ಸಾವಿರಾರು ವರ್ಷದ ಶೋಷಣೆ ಅನುಭವಿಸಿದ್ದಾರೆ, ಈ ಸಮುದಾಯಗಳೇ ಹೆಚ್ಚಾಗಿ ಸ್ಲಮ್ಗಳಲ್ಲಿ, ಗುಡಿಸಲುಗಳಲ್ಲಿ, ಜೋಪಡಿಗಳಲ್ಲಿ ಮತ್ತು ದುರಂತವಾಗಿ ಜೈಲ್ಗಳಲ್ಲಿ ಬದುಕ್ತಾ ಇದ್ದಾರೆ. ಈ ಸಮುದಾಯಗಳಿಗೆ, ಈ ಸಮುದಾಯದಲ್ಲಿ ಶಿಕ್ಷಣ, ಅಭಿವೃದ್ಧಿ, ಆರೋಗ್ಯ, ವಸತಿ ಈ ಕಾರಣಗಳಿಗೆ ಈ ಹಣ ಬಳಕೆ ಆಗಬೇಕು. ಆದರೆ ಅದು ಬಿಟ್ಟು ರಾಜ್ಯ ಸರ್ಕಾರ ಏನು ದೊಡ್ಡದಾಗಿ ಆ ಹಿಂದದ ಪರವಾಗಿ ಅಂತ ಮುಖ್ಯಮಂತ್ರಿ ಹೇಳ್ತಾರೆ, ಅಲ್ಪಸಂಖ್ಯಾತರ ಹಿಂದುಳಿದ ದಲಿತರು ಅಂತ ಹೇಳ್ತಾರೆ. ಆದರೆ ಅದೇ ದಲಿತರ ಆದಿವಾಸಿ ಹಣನ ದುರುಪಯೋಗ ಮಾಡಿ ಹೋದ ವರ್ಷ 11,000 ಕೋಟಿ ಅನ್ನೋದು ದಲಿತರ ಆದಿವಾಸಿ ಹಣನ ಅವರ ತ್ಯಾಪೆ ಹಚ್ಚೋ ಸ್ಕೀಮಿಗೆ ಬಳಸಿ ಈ ವರ್ಷ ಅದನ್ನು ಹೆಚ್ಚು ಮಾಡಿ 14,500 ಕೋಟಿ ಅನ್ನೋದನ್ನು ಈ SC SP TSP ಹಣನ ಅವರ 5 ತ್ಯಾಪೆ ಹಚ್ಚೋ ಸ್ಕೀಮ್ಗಳು, ಈ ಜನರಲ್ ಸ್ಕೀಮ್ಸ್ಗಳಿಗೆ ದಲಿತರ ಹಣ ಬಳಸಲೇಬಾರ್ದು, ಆದಿವಾಸಿ ಹಣ ಬಳಸಲೇಬಾರ್ದು. ಜ್ಞಾಪಕ ಇಟ್ಕೊಳ್ಳಿ, ಈ ಹಣ ಮೀಸಲಿಟ್ಟಿರೋದು ನ್ಯಾಯದ ಪರಿಕಲ್ಪನೆಗೋಸ್ಕರ. ನ್ಯಾಯದ ಪರಿಕಲ್ಪನೆ ಅಂದರೆ ಏನು ಇತಿಹಾಸದ ತಪ್ಪುಗಳಾಗಿದೆ ಅದನ್ನು ಸರಿಪಡಿಸೋಕ್ಕೆ ಒಂದು ಮಾರ್ಗದಲ್ಲಿ. ಇವಾಗ ಆ ಒಂದು ಮೀಸಲಿಟ್ಟಿದ್ದ ಹಣನ ನಿಮ್ಮ ಒಂದು ಗ್ಯಾರಂಟಿಗಳಿಗೆ ಬಳಸ್ತೀರಾ ಅಂದರೆ ನಿಮಗೆ ಈ ನ್ಯಾಯದ ಪರಿಕಲ್ಪನೆ ಬಗ್ಗೆ ಗಂಧಗಾಳಿ ಗೊತ್ತಿಲ್ಲ ಅನ್ನೋದೇ ಅನ್ಸುತ್ತೆ. ಮತ್ತು ಮುಖ್ಯವಾಗಿ ಈ ಮೀಸಲು ಹಣ ಅವಶ್ಯಕತೆ ಏನು? ಜನರಲ್ ಸ್ಕೀಮ್ನಲ್ಲಿ ಹೆಂಗಿದ್ರು ದಲಿತರ ಆದಿವಾಸಿಗಳಿಗೆ ಜನರಲ್ ತಕ್ಕಂತೆ ಅವರಿಗೆ ಬರಬೇಕಾಗಿರೋದು ಬರುತ್ತೆ. ನೀವು ಮೀಸಲಿಟ್ಟಿದ್ದ ಹಣನೇ ಬಳಸ್ತೀರಾ ಅಂದರೆ ಈ SC SP TSP ಅದರಲ್ಲಿ ಇನ್ಕಾನ್ಸಿಕ್ವೆನ್ಷಿಯಲ್ ಆಗ್ಬಿಡುತ್ತೆ, ಅದು ಇದ್ದು ಏನು ಪ್ರಯೋಜನ ಆಗಲ್ಲ. ಸೊ ಆ ನಿಟ್ಟಲ್ಲಿ ಈ ಒಂದು ಬಳಸ್ತಾ ಇರೋದು ಬಹಳ ತಪ್ಪು. HC Mahadevappa ಅವರು ಹೇಳ್ತಾರೆ, ನಾವೇ ನಮ್ಮ ಸ್ವಾರ್ಥಕ್ಕೆ ಬಳಸ್ತಾ ಇಲ್ಲ, ನಮ್ಮ ಜನರಿಗೆ ಬಳಸ್ತಾ ಇದ್ದೀವಿ ಅಂತ ಹೇಳ್ತಾರೆ. ನಿಮ್ಮ ಒಂದು ರೀತಿಯ ಚುನಾವಣೆ ಉದ್ದೇಶಕ್ಕೆ ಏನು ನೀವು ಈ 5 ಸ್ಕೀಮ್ಗಳು ಬಳಸ್ತೀರಿ ಅದಕ್ಕೆ ಬಳಸ್ತಾ ಇದ್ದೀರಾ ಹೊರತು ಇದು ನಿಜವಾಗ್ಲೂ ಯಾವುದಕ್ಕೆ ಇರಬೇಕು ಅದಕ್ಕೆ ಬಳಸ್ತಾ ಇಲ್ಲ. ಸೊ ಒಂದು ರೀತಿಯಲ್ಲಿ ನಿಮ್ಮ ಅಧಿಕಾರದ ಹಪಹಪಿ, ಅಧಿಕಾರದ ದಾಹಕ್ಕೋಸ್ಕರ ನೀವು ಇದನ್ನು ಬಳಸ್ತಾ ಇದ್ದೀರಾ. ಸೊ ಹೌದು, ಇದು ಒಂದು ರೀತಿಯ ಸ್ವಾರ್ಥ ಅಂತಲೇ ಕಾಣುತ್ತೆ ಹೊರತು ಇದು ಯಾರಿಗೆ ತಲುಪಬೇಕೋ ನಮ್ಮ ಶೋಷಿತ ವರ್ಗ, ನಮ್ಮ ತಳ ಸಮುದಾಯಗಳಿಗೆ ತಲುಪ್ತಾ ಇಲ್ಲ. ಸೊ ಈ ದಲಿತರ ಆದಿವಾಸಿ ಹಣ ದುರುಪಯೋಗ ಆಗ್ತಿರೋದು ಮೊದಲನೇ ವಿಚಾರ. ಅದರಲ್ಲಿ ನಮಗೇನು ದುರಂತ ಅಂದರೆ ದೊಡ್ಡ ಮಟ್ಟಕ್ಕೆ ವಿರೋಧ ಬರ್ತಾ ಇಲ್ಲ. ಈ ದಲಿತರನ್ನ ಆದಿವಾಸಿಗಳನ್ನ ಟೇಕನ್ ಫಾರ್ ಗ್ರಾಂಟೆಡ್ ಆಗಿಬಿಟ್ಟಿದ್ದಾರೆ. ಯಾಕಂದರೆ ಪ್ರಭಾವಿ ಸಮುದಾಯಗಳಾದ ಲಿಂಗಾಯತರಿಗೆ BJP ಇರ್ಬೋದು, JDSಗೆ ಒಕ್ಕಲಿಗರಿಗೆ JDS ಇರ್ಬೋದು, ಮುಸಲ್ಮಾನ ಸಮುದಾಯ ದೊಡ್ಡ ಸಮುದಾಯ ಅದು ಕಾಂಗ್ರೆಸ್ಗೆ ಇರ್ಬೋದು. ಆದರೆ ದಲಿತರಿಗೆ ಆದಿವಾಸಿಗಳು ನ್ಯಾಯ ಒದಗಿಸೋ ಯಾವ ಒಂದು ಕರ್ನಾಟಕದ ದೊಡ್ಡ ಮಟ್ಟದ ಶಕ್ತಿಗಳಿಲ್ಲ. ಸೊ ಈ ಸಮುದಾಯಗಳನ್ನ ಟೇಕನ್ ಫಾರ್ ಗ್ರಾಂಟೆಡ್ ಮಾಡ್ತಾ ಇದ್ದಾರೆ. ಮತ್ತು ಈ ಸಮುದಾಯದ ನಾಯಕರು ಎಷ್ಟೋ ಒಂದು ರೀತಿಯ ಹೋರಾಟಗಾರರು ಕೂಡ, ದುರಂತ ಏನಂದ್ರೆ ಬುದ್ಧಿಜೀವಿಗಳು ಪ್ರಗತಿಪರ ಅಂತ ಹೇಳೋರು ಕೂಡ ಏನೋ ಒಂದು ಮುಖ್ಯಮಂತ್ರಿ ಜೊತೆ ಒಂದು ಪೋಸ್ಟಿಗೂ ಒಂದು ಟಿಕೆಟ್ಗೂ ಶಾಮೀಲಾಗಿರೋದ್ರಿಂದ ಈ ಸಮುದಾಯದ ಯಾರ್ಯಾರು ಮಾತಾಡಬೇಕು ಅವರು ಮೌನವಹಿಸ್ತಾ ಇದ್ದಾರೆ. ಸೊ ಇದು ನಮಗೆ ದುರಂತ ಆಗುತ್ತೆ. ನಾವು ಈ ಹಣನ ವಾಪಸ್ ದಲಿತರ ಆದಿವಾಸಿ ತಲುಪಬೇಕು. ನಿಮ್ಮ ಗ್ಯಾರಂಟಿ ಸ್ಕೀಮಿಂದ ಹೆಂಗೆ ದುಡ್ಡು ತರ್ಬೋದು ಅಂದರೆ ಶ್ರೀಮಂತರ ಮೇಲೆ ತೆರಿಗೆ ಹಾಕಿ. ನೀವು ಯಾರ್ಯಾರು Sadashivanagar, Dollars Colony, HSR layout ಎಷ್ಟೋ ಒಂದು ಸಾವಿರಾರು ನೂರಾರು ಕೋಟಿಗಳಿದೆಯಲ್ಲ, ಅವ್ರ ಮೇಲೆ ಹೆಚ್ಚು ಅವರ ಪ್ರಾಪರ್ಟಿ ಮೇಲೆ, ಅವರ ಐಷಾರಾಮಿ ಗಾಡಿಗಳ ಮೇಲೆ, ಅವರ ಭೂಮಿ ಮೇಲೆ, ಅವರ ಪಿತ್ರಾರ್ಜಿತ ಆಸ್ತಿ ಮೇಲೆ ತೆರಿಗೆ ಹಾಕ್ಬಿಟ್ಟು ಮರು ಹಂಚಿಕೆ ಮಾಡಿ ದಲಿತರ ಆದಿವಾಸಿ ಹಣ ಅವ್ರಿಗೆ ಎಲ್ಲಿ ಸಲ್ಲಬೇಕು ಸಲ್ಲಿಸಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದು. ಎರಡನೇ ವಿಚಾರ ಏನಂದರೆ ಭ್ರಷ್ಟ.